congress ಸರ್ಕಾರಕ್ಕೆ ಒಂದು ಅರ್ಥ ಆಗಿದೆ. ಅದೇನು ಅಂತಂದ್ರೆ, ಯಾರು ನಮ್ಮ ಬ್ರದರ್ಸ್ ಅಂತ ಹೇಳ್ಕೊಂಡ್ರು, ಯಾರು ಬಾಂಬ್ಗಳಿಡ್ತಾರೋ, ಯಾರು ಉಗ್ರವಾದಿತನವನ್ನ ಪ್ರದರ್ಶನ ಮಾಡ್ತಾರೋ, ಚಟುವಟಿಕೆಗಳನ್ನು ಮಾಡ್ತಾರೋ ಅವರಿಗೆ ಜೈಲು ಒಳಗಡೆ ಅಲ್ಲದೆ ಹೊರಗಡೆ ಸೇಫ್ ಅಲ್ಲ ಅನ್ನೋ ತೀರ್ಮಾನಕ್ಕೆ ಈ ಸರ್ಕಾರ ಬಂದಿದೆ. ಯಾಕೆಂದ್ರೆ ಅವರು ಬೇಕು ಅವ್ರಿಗೆ. ಆ ಕಾರಣದಿಂದ ನೀವು ಹೊರಗಡೆ ಇರಬೇಡಿ, ದಯವಿಟ್ಟು ಬನ್ನಿ, ಜೈಲಲ್ಲಿರಿ, ನಿಮಗೇನು ಸವಲತ್ತು ಬೇಕೋ ನಮ್ಮನ್ನು ಕೇಳಿ, ನಾವು ಎಲ್ಲ ಕೊಡ್ತೇವೆ ಅನ್ನೋ ತೀರ್ಮಾನಕ್ಕೆ ಈ congress ಸರ್ಕಾರ ಬಂದಿದೆ. ಆ ಕಾರಣದಿಂದಲೇ ಅವ್ರಿಗೆ ಇವತ್ತು ಎಲ್ಲಾ ಸವಲತ್ತುಗಳನ್ನ ಕೊಡ್ತಕ್ಕಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಅವರಿಗೆ ಅದರ ಅವಶ್ಯಕತೆನೂ ಇದೆ. ಯಾಕೆ ಅಂತಂದ್ರೆ ಈ ದೇಶ ಇದು ನಮ್ಮ ದೇಶ ಅನ್ನೋರ್ ಪರವಾಗಿ ಅವರಿಲ್ಲ. ಈ ದೇಶವನ್ನ ನಾವು ಚಿತ್ರ ಚಿತ್ರ ಮಾಡ್ತೇವೆ ಅನ್ನೋರ ಪರವಾಗಿ ಇವತ್ತು congress ಪಕ್ಷ ನಿಂತಿದೆ. ಆ ಕಾರಣದಿಂದಲೇ ಇವತ್ತು ಅಟ್ಟಹಾಸ ಮೆರೀತಾ ಇದೆ. ರಾಜ್ಯದಲ್ಲಿ ಕೊಲೆಗಳು, ಸುಲಿಗೆಗಳು, ಅತ್ಯಾಚಾರ ಮುಂತಾದ ಅನೇಕ ಚಟುವಟಿಕೆಗಳು, ಕ್ರಿಮಿನಲ್ ಚಟುವಟಿಕೆಗಳು ನಡೀತಾ ಇದೆ. ಇದನ್ನ ಯಾರನ್ನ ನೀವು ಸರ್ಕಾರವನ್ನ ಪ್ರಶ್ನೆ ಮಾಡಿದರೆ ಉತ್ತರ ಕೊಡೋದಿಲ್ಲ. ಒಂದು ಮಾತನ್ನ ತಿಳ್ಕೊಳ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಯಾವತ್ತು congress ಈ ನೆಲದಿಂದ ಸತ್ತು ಹೋಗುತ್ತೋ ಆವತ್ತು ಈ ದೇಶಕ್ಕೆ ಪ್ರಜಾಪ್ರಭುತ್ವ ಬರ್ತದೆ, ಅಲ್ಲಿವರೆಗೂ ಪ್ರಜಾಪ್ರಭುತ್ವ ಇಲ್ಲ ಅಂತಕ್ಕಂಥ ಮಾತನ್ನ ಅವರು ಅವತ್ತೇ ಹೇಳಿದ್ದಾರೆ. ಅದಕ್ಕೆ ಇವತ್ತಿಗೂ ಕೂಡ congress ಪಕ್ಷ ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಡೋದಿಲ್ಲ, ಗೌರವ ಕೊಡೋದಿಲ್ಲ. ಈ ರೀತಿ ಅವ್ರು ನಡ್ಕೊಳ್ತಿದ್ದಾರೆ. ನಾವು ಅನೇಕ ಸಂದರ್ಭಗಳಲ್ಲಿ ಈ ರೀತಿ ಚಟ್ ಪ್ರದರ್ಶನಗಳನ್ನ ಮಾಡಿ ಅವರನ್ನ ಪ್ರಶ್ನೆ ಮಾಡಿದಾಗ ಇದುವರೆಗೂ ಬಂದಿರತಕ್ಕಂತ ಉತ್ತರ ನಾವು ಕೇಳಿದ ಪ್ರಶ್ನೆಗೆ ಉತ್ತರ ಅಲ್ಲ. ಅವ್ರು ಹೇಳೋ ಪ್ರ ಉತ್ತರ ಏನು ಅಂತಂದ್ರೆ, bjp ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನಮ್ ನಾವು ಹಿಂಗೆ ಮಾಡೋದು, ನಾವು ಹೀಗೆ ನಡ್ಕೊಳ್ಳೋದು, ಅವ್ರ ಬಟ್ಟೆ ಬೇಕಾದ್ರೆ ಅರ್ಧ ಹಾಕೊಳ್ಳಿ, ನಾಮ್ ನಾವು ಅವರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತ. ಅಂದ್ರೆ ಇಂತಹ ಒಂದು ಕಟುಕ ಮೈ ಒಣಗೇಡಿ ಸರ್ಕಾರವನ್ನ ಯಾವತ್ತೂ ನಾವು ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಮುಳುಗಿದೆ. ಜೊತೆಗೆ ಈ ರೀತಿಯ ಅನಾಚಾರಗಳಲ್ಲೂ ಕೂಡ ಈ ಸರ್ಕಾರ ಸಂಪೂರ್ಣವಾಗಿ ಮುಳುಗಿದೆ. ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಟ್ಟು ತೊಲಗಬೇಕು ಅಂತೇಳಿ ಇವತ್ತು ತಮ್ಮೆಲ್ಲರ ಮುಖಾಂತರ ಅವರನ್ನ ನಾನು ಒತ್ತಾಯಿಸ್ತೇನೆ.
congress ಹಟಾವ್, congress.